ಅಲ್ಲ ಕನಕ, ಎಷ್ಟು ದುರಂಕಾರವಕ್ಕ ಅವಳಿಗೆ ಹೇಳು. ಆ ಹೋದ್ರೆ ನಾವು ಮಹಾದೇವನ ಮನೆಯಿಂದ ಹೋಗೋದಕ್ಕೆ ಆಲಯ ಊರಿಗೆ ಹೋಗಿನಿ ಅಂತ ಅಲ್ಲೇ ಅವಳೆ, ನಂಗೇನು ಗೊತ್ತಿಲ್ವಾ? ಎಲ್ಲೋ ಆಚೆಗೆ ಬಂದು ಅವಳೆ ಇತ್ಕೊಂಡು ನಾನು ಫೋನ್ ಮಾಡ್ದೆ ಊರಲ್ಲಿ ಇವನಿ ಅಂತ ನಾಟಕ ಆಡಿದ್ದು. ಇವಳು ನೋಡ್ರೆ ರಶ್ಮಿ ನೋಡಿದ್ರೆ ಇವಳ ಮನೆಗೆ ನವ್ಯನ ಮನೆಗೆ ಹೋಗೋದೆ ಅಂತ ಅಂದ್ಲು. ಅಲ್ಲಿ ಅದೇ ಅಷ್ಟು ಬಿರು ನೋಟಬಿಟ್ಲು. ಹೇಳಕ್ಕ ನೀನೇ. ಅಯ್ಯೋ ಏನೇ ಅಲ್ಲಿ ಅವಳು ಯಾಕೆ ಹೊತ್ತಿ ಆಯ್ತು ಅದಕ್ಕೆ ತಾಕು ಕೆಂಪಿದ್ದು ಕಾಡ್ದಿ ಬರ್ಬೇಕು. ಏನು ಎಷ್ಟು ದಿವಸ ಅಂತ ಅಪ್ಪನ ಮನೆ ಇರಕ್ಕದು? ಅಪ್ಪನ ಮನೆಯಲ್ಲಿ ಮಗನ ಮನೆಯಲ್ಲಿ ಎಷ್ಟು ದಿವಸ ಅಂತ ಇರಕ್ಕದಕ್ಕ? ಬ್ಯಾಡ್ದವೆಲ್ಲವ ಅವ್ರು ತೊಂದರೆ ಕೊಟ್ಕೊಂಡು ಚಂದ್ವ. ಅವರ ತಮ್ಮನಿರ್ತಿರು ತಮ್ಮದಿರು ಈಗ ಬಂದವ್ರೆ ಅವ್ರ ಅಪ್ಪನ ತಕ್ಕೆ. ಇವಳಿಂದ ದೂರ ಆದ್ಲು ಅಂತ ತಿರ್ಗಾ ಮತ್ತೆ ಏನಂದ್ರೆ ಮಾತುಕತೆ ಬತ್ತ ಯಾರ್ಗಂದರು ಹೇಳಿ ನೀನೇ ಹೊಂದ್ಸ್ಕೊಳ್ಳ ಹಾಕಕ್ಕ ನನ್ಗೇನಕ್ಕ? ನನಗೇನು ನಾನು ಕರೆಯಕ್ಕೆ ಹೋಗ್ನಿಲ್ವಾ? ಇಲ್ಲ ಅವ್ರ ಮಾವ ಹೋಗ್ನಿಲ್ವಾ? ನಮಗೆ ಬೇಡಕ್ಕನವ, ನಮಗೇನು ಮಾನ ಮರುವದಿ ಏನೂ ಇಲ್ಲ. ಅವರು ಮಾನ ಮರುವದಿರೋರು ನಮ್ಮ ಮಾತಿಗೆ ಬೆಲೆ ಕೊಡಕ್ಕಿಲ್ಲ, ಕೊಡೋದು ಬೇಡ. ಅವ್ರ ಮಾವ ಹೋಗಿತ್ತಿಲ್ವಾ? ನಮ್ಮ ಮಾವ ಸರಿ ನಮ್ಮ ಮಾವ ಸರಿ ಅನ್ಕೊಂಡು ಅವಳು ಅಂತಾಳೆ, ಇವನು ನಮ್ಮ ನಮ್ಮ ಸೊಸೆ ಸರಿ ನಮ್ಮ ಸೊಸೆ ಸರಿ ಅಂತಿದ್ದ. ಈಗ ಸರಿ ಪರಿ ಎಲ್ಲ ಉಲ್ಟಾ ಪಲ್ಟಾಗೋಯ್ತಾ ಹೇಳಕ್ಕ? ಎಷ್ಟು ಕೋಪ ತಕ್ಕಿಲ್ವಕ್ಕ ಹೇಳ್ತೀಯಲ್ಲ ನೀನು? ಎಷ್ಟು ಕೋಪ ತಕ್ಕಿಲ್ಲ ಹೇಳು ನೀನು. ಬರಲಿ ಬರೋ, ಇನ್ನು ಯಾವತ್ತೂ ಬರೋಕಿಲ್ಲ ಹಂಗಾರೆ. ಈ ಮಟ್ಟ ಕಾಟ ಮಾಡ್ತಾ ಇರೋಳು ಬರೋಕಿಲ್ಲ ನಾನು ಹಂಗೆ ಹಿಂಗೆ ಅಂತ ಗಂತದ್ ಮಾತಾಡ್ತಾಳ. ನಾನು ಏನು ಮಾಡಿದ್ದನು? ನಂದೇನು ತಪ್ಪಿತ್ತು ನಾನು ಹೇಳ್ಕೊಟ್ಟಿದ್ದೆ ನನ್ನ ಮಗನಿಗೆ, ಎಲ್ಲೋ ಫೋನಲ್ಲಿ ಮಾತಾಡಲ್ಲ ನೀನು ಯಾವಾಗ ಕೊಟ್ಟಾರೆ ಅಂತ ಹೇಳಿದ್ನಕ್ಕ. ಇವು ನೋಡ್ರಿ ಇವ್ನ ಮನೆಯೊಳಗೆ ನೆಮ್ಮದಿ ಕೊಡ್ತಾಯಿಲ್ಲ, ನಾನು ಇರ್ತೀನಿ ನಿನ್ನಿಂದ ಹೋಗೋಳೆ ಅಂತ ಇವ್ನು ನನಗೆ ಬೊಗಳ್ತಾನೆ. ಅವಳು ನೋಡಿದ್ರೆ ಹಂಗೆ ಹಿಂಗೆ ಅಂತ ಹಿಂದ್ಲು ಮುಂದ್ಲೆಲ್ಲ ಎತ್ತಾಡ್ತಾಳೆ. ನಾನೇನಾರು ಇದಕ್ಕೆ ನಾನೇನಾರು ಕಾರಣವಾ ಹೇಳು ಸಾವಿತ್ರಕ್ಕ ನೀನೇ ಹೇಳು ನೀನೇ, ಇದಕ್ಕೆ ನಾನು ಏನಾರು ಕಾರಣ ಆಗಿದ್ದಾನ? ಅಲ್ಲ ಇವನು ಇವ್ರು ಇವ್ರು ಆಡ್ಕೊಂಡು ಇವ್ರು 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 ತಪ್ಪು ಮಾಡ್ಕೊಂಡು ಇವ್ರು ನನ್ನ ಹಿಂಗೆ ಮಧ್ಯಕ್ಕೆ ಹಿಂಗೆ ಹಿಂಗೆ ಶಿಕ್ಷೆ ಕೊಡ್ತಾರೆ ನಮ್ಮನ್ನ ಎತ್ತಾಗೆಂತ ಸಾಯನೇ ಈ ಮೂರು ಬಾ ಹೋಗಿ ಕರ್ಕೊಬರೋದು. ಸೊಸೆ ಇರೋದು ನಿಂಗೆ ಇಷ್ಟ ಇಲ್ಲ ಮನೇಲಿ, ಅದಕ್ಕೆ ಹಿಂಗೆ ಆಡ್ತೀಯ ಅಂತ ಬಣ್ಣ ಬಣ್ಣ ಬಣ್ಣಂಗೆ ಮಾತಾಡ್ತಾನೆ. ಅವಳು ನೋಡ್ರೆ ನಾನು ಬರೋಕಿಲ್ಲ ನಾನು ಹಂಗೆ ಹಿಂಗೆ ಅಂತ ಅವಳು ಅಂತಾಳೆ. ಒತ್ಕೊ ಬರೋಣಕ ಒತ್ಕೊ ಬರೋಣ ಬರ್ದೋದಾರ ಏಳು ಸಾವಿತ್ರಕ ನೀನೇ ತಪ್ಪಾಗಿರ್ಬೇಕಾದ್ರೆ ನೀನು ನಮ್ಮ ಅಕ್ಕನಾಗಿದೆಯೇ ಉಗಿ ಉಗಿಸ್ಕೊತೀನಿ. ಇಲ್ಲಿ ಮಧ್ಯದಲ್ಲಿ ನಾನು ಏನು ಮಾಡನೆ? ಹಾಂ ಇನ್ನೇನಾರು ಬರ್ಲಿ. ಅಲ್ಲಿ ನೋಡ್ರೆ ನಮ್ಮ ಅತ್ತೆ ಮುಂಡದಯ್ಯ ನಾನು ತಗ ಬಂದಿರೋದು ಅಲ್ಲಿಗೆ ಹೋಗಿ ಹೇಳು ನಡಿ ನೀನು ಅಂತ. ಅದಾಕಿಲ್ವಾ ಅದಾಕಿಲ್ವಕ್ಕ? ಅಯ್ಯೋ ಕಾಣಕ ನಾವು ನಿಮ್ಮ ಮನೆ ವಿಚಿತ್ರ ಬರ್ತಾ ಐತಿಯಲ್ಲ. ಹಾಂ ಅಷ್ಟು ಚೆನ್ನಾಗಿ ತುಂಬದ ಮನೆ ಹೆಂಗಿತ್ತು ನೋಡೋಕ್ಕೆ, ಅಷ್ಟು ಚೆನ್ನಾಗಿ ಲಕ್ಷಣವಾಗಿ ಕಾಣ್ತಿತ್ತು. ಏನು ಹಿಂಗೆ ಆಗೋಯ್ತಲ್ಲ ಹೊಸಿ ಬೇಜಾರಾಕಿಲ್ಲ ಕನಕ ನನಗಂತವೆ. ಎಲ್ಲ ಮೂಲ ಕಾರಣ ಇಲ್ಲಿ ಸುಬ್ಬನೇ ಕನಕ. ಇನ್ನೇರಕ ನನ್ನ ಮಗ ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು ಕನಕ. ಇಲ್ಲ ಬಿಟ್ಬಿಟ್ಟು ಇರೋಲ್ಲ, ಇಲ್ಲ ಇದ್ದಾಗ ಯಾವಾಗ ಇದ್ಬಿಟ್ಟು ಹೋಗೋದು ಇಟ್ಕೊಂಡು ಹೋಗೋದು ಅನ್ನೋಕ್ಕೂ ಇಲ್ಲ. ಅವಳು ಫೋನ್ ಮಾಡ್ಬೇಕು ಅನ್ನೋದು ಏನಿತ್ತು? ಏನಿತ್ತಕ್ಕ ಫೋನ್ ಮಾಡ್ಬೇಕು ಅನ್ನೋದು? ಈ ನನ್ನ ಮಗ ಹಿಂಗೆ ನನ್ನ ನಮ್ಮ ಯಾಕಂಗೆ ಹೊಟ್ಟೆ ಉರ್ಸನು? ಹಾಂ ಯಾಕಕ್ಕ ಹೊಟ್ಟೆ ಉರ್ಸನು? ನನ್ನ ಯಾಕಕ್ಕ ತಲೆ ತಗ್ಸಂಗೆ ಮಾಡೋಣ ಅವ್ರ ಮುಂದ್ಗಡೆ ಅಲ್ಲವ? ನನಗೆ ಎಷ್ಟಾಕ ಬೇಜಾರಾಕಿಲ್ಲ ನನಗೆ. ಯಾಕಕ್ಕ ಹಿಂಗೆ ಹಿಂಗೆಲ್ಲ ನಮ್ಮ ಹಿಂಗೆ ಓಡುವುದರು? ಹಾಂ ನಾವೇ ಸರಿ ಯಾಕಕ್ಕ ಆರಾಮ್ಗಡಿಗಳು ನಾವು, ನಾವೇ ಸರಿ ಕರಮ್ಗಡಿಗಳು. ಅವಳು ಬಂದ್ರಷ್ಟು ಬಿಟ್ರಷ್ಟು, ಇವ್ರು ಕರ್ಕ ಬಂದ್ರಷ್ಟು ಬಿಟ್ರಷ್ಟು, ನನಗಂತೂ ಬೇಡವೇ ಬೇಡ ಅವ್ರ ಸವಾಸಗಳು. ಹಾಂ ಎಲ್ಲವ ಮುರ್ತ್ಕೊಂಡು ಕುಂತವ್ರಲ್ಲ, ನಾನು ಏನು ಮಾಡಿದೆ? ಹಾಂ ಈಗ ಮಾಡೋಣ ಮಾದೇವ ಮಾತ್ಬಿಟ್ನಲ್ಲ ಅನ್ಕೊಟ್ಟೆ. ನಾನೇನಂದೆ ಹಿಂಗೆ ಜೈಲ್ಗೆ ಹೋದ್ನಲ್ಲ ನನ್ನ ಮಗ ಕರ್ಕ ಬನ್ನಿ ಅಂತಂದಿದ್ದು ನಿಜ. ಕಳ್ಳು ಚುರ್ಕನಿಕ್ಕು ನನಗೆ ಹಿಂಗೆ ಹೋಗಿ ಕುಂತವನೆಲ್ಲ ಅಂತ ಹಂಗಂದೆ. ಅಷ್ಟು ಬಿಟ್ರೆ ಇನ್ನೇನು ಅನ್ನಕ್ಕೆ ಹೋಗಿದ್ದೆ ನಾನು? ಕರ್ಕ ಬತ್ತಲ್ವಲ್ಲ ಯಾರವೇ ಹಿಂಗೆ ಇಡ್ಸ್ಕೊಟ್ಬಿಟ್ನಲ್ಲ ಪೊಲೀಸ್ನವ್ರಿಗೆ ಅನ್ನೋದೊಂಚೂರು ಬೇಜಾರಾಯ್ತು ನನಗೆ.
ಎತ್ತ ಉಡ್ಸ್ತ ಅಪ್ಪನಿಗೆ ಹಿಂಗೆ ಇಟ್ಕೊಟ್ನಲ್ಲ ಇವನು ಪೊಲೀಸ್ನವ್ರಿಗೆ ಅನ್ನೋದು ನನಗೆ ಬೇಜಾರಕ್ಕಿಲ್ವ? ಅದೊಂದು ಬಿಟ್ರೆ ನನಗೆ ಇನ್ನೇನಾರು ಮಾತಾಡಿದ ನಾನು ಮಾತಾಡಿದನಕ ಏನಾರಿಯ ಯಾಕಕ್ಕ ಹಿಂಗೆಲ್ಲ ಇದನ್ನೆಲ್ಲ ನಮಗೆ ಹಿಂಗೆ ನೋವು ಕೊಡ್ಬೇಕು, ನೋವು ಮೇಲೆ ನೋವು, ಹಾಂ ನೋವು ಮೇಲೆ ನೋವು ಕೊಡ್ತಾ ಕುಂತವ್ರಲ್ಲ ಹಿಂಗೆ ಮನೇಲಿ ನನಗೆ ಐತೇನೆ ಇಲ್ಲ ಕನಕ ಏನು ಮಾಡೋಕ್ಕೆ. ಹಾಂ ಅದುವೇ ಕಷ್ಟಪಟ್ಟು ಏನೋ ಒಂದು ಬೇಯಿಸಾಕಿದ್ರೆ ಚೆನ್ನಾಗಿಲ್ಲ, ಸಾರು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅನ್ಕೊಂಡು ರಾಗ ಎಳಿತಾವಲ್ಲ. ನಾನು ಹುಡುಗಿ ಹದಿನೆಂಟು ವರ್ಷದ ಹುಡುಗಿ ಯಾಕೆ ಓಡಾಡ್ಕೊಂಡು ಅದು ಇದು ಇದು ಅದು ಅಂತ ಮಾಡೋಕ್ಕೆ ಬಂಗ್ವ ಹೇಳಿ ನೀನೇ ತಪ್ಪಾಗಿರ್ಬೇಕಾದ್ರೆ ಉಗಿ ಉಗಿಸ್ಕೊತೀನಿ. ನಮ್ಮನ್ನ ಹಿಂಗೆಲ್ಲ ಹೊಟ್ಟೆ ಉರ್ಸ್ಕೊತಾರಲ್ಲ ಹಿಂಗೆ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರಕ್ಕ ಅವಳು ಏನು ಈ ಥರ ಆಟ ಮಾಡ್ಕೊಂಡು ಕುಂತವಳಲ್ಲ. ಹಾಂ ಅದೇ ಗಂಡ್ಗೆ ಚಾಟಿರ್ಬಾರ್ದು ಏನು ಗಾಟಿರ್ಬಾರ್ದು ಅನ್ನಂಗೆ ಇವಳು ಈ ಥರ ಬುದ್ಧಿ ಕಲ್ತವಳಲ್ಲ ಇವಳು. ಸರಿ ಹೇಳು ಸಾವಿತ್ರಕ್ಕ ನೀನೇ ಹೇಳು, ನಾನು ಏನು ತಪ್ಪಿದ ನಂದು ತಪ್ಪಿದ್ರೆ ಬೇಕಾದ್ರೆ ಒಡಿ ನೀನೇ ಯಾಕಂದ್ರೆ ಹೊಡ್ಸ್ಕೊತೀನಿ ನಾನು ಅಕ್ಕ ಅನ್ಕೊಂಡು ನಮ್ಮ ಅಕ್ಕ ಹೊಡೆದ್ಲು ಅಂತ ಹೇಳು ಸಾವಿತ್ರಕ್ಕ. ನಂಗೆ ಬೇಜಾರಾಕಿರ್ಬೇಕ ನನಗೆ ಮಾತಾಡಿದ್ರೆ ಮಾತ್ಕೊಂಡು ಬರ್ತವೆ ಅಕ್ಕ. ನಾನು ಓಲಿ ಅಯ್ಯೋ ಬಿಡು, ನಾನು ಕರೆದು ಬಂದಳೇನೋ ಅಂದರೆ ನೋಡಿ ಯಾವ ಥರ ಮಾತಾಡಿದ್ಲು ಅಂತ. ಹಾಂ ಇಂಥ ಇಂಥ ನನ್ನ ಮಕ್ಕಳು ಹೊಟ್ಟೆ ಹುಟ್ಟಿರೋದ್ಕಲ್ಲ ನಾವು ಅವ್ರ ಕೈಲೆಲ್ಲ ಒಂದೊಂದು ಮಾತು ಕೇಳಬೇಕು. ನಮ್ಮ ಮಕ್ಕಳು ಸರಿಯಾಗಿದೆ ನಾವು ಅವ್ರ ಯಾಕೆ ಒಂದೊಂದು ಮಾತಂತಿದ್ರು ನಮಗೆ? ಹಾಂ ಅವ್ರು ಯಾಕೆ ಒಂದೊಂದು ಮಾತಂತಿದ್ರು ಹೇಳು? ನಮ್ಮ ಮಕ್ಕಳು ಸರಿ ಇಲ್ದ ಹೊತ್ತಿಗೆ ಇವೆಲ್ಲ ಮಾತ್ಗಳು. ಮೊದಲೇ ನನ್ನ ಮಗ ನೆಟ್ಕಿಲ್ವಲ್ಲ, ನಮ್ಮನೆ ಮುಂಡೆ ಊರು ನೆಟ್ಕಿದ್ರೆ ಇನ್ನೊಬ್ರು ಮುಂದ್ಗಡೆ ತಲೆ ತಗ್ಸಂತ ಪರಿಸ್ಥಿತಿ ಬರೋಕಿಲ್ಲ. ಇವೇ ಸರಿ ಇಲ್ವಲ್ಲಕ್ಕ ಚಂಗ್ಲು ಮುಂಡೆ ತಾವು ಮೊದಲೇ ಏನು ಮಾಡಿ ಹೇಳು ಮತ್ತೆ. ಆಯ್ತು ಸುಮ್ಮನಿರು, ನೀ ಏನು ಮಾಡಿಯೇ ಸುಮ್ಮನಿರು ನಿಂಗಕ್ಕ. ಈಗ ನೀನು ಕರೆಯತ್ ಕರ್ದಿದ್ಯಾಕ, ಬರೋದು ಬಿಡೋದು ಅವಳು ಬಿಟ್ಟಿದ್ದು. ಅವಳು ಅಪ್ಪನ ಮನೇಲಿ ಎಷ್ಟೊತ್ತು ಎಷ್ಟು ತಿರ್ಕೊಂಡಂತ ಕುತ್ಕೊಂಡಳು. ಸರಿ ನಾದ್ನೀರು ತಮ್ಮನ ಮುಂದ್ಗಡೆ ಇವಳು ಹೋಗಿ ಕುತ್ಕೊಂಡ್ರೆ ಚಂದ್ವ ಅದು ಲಕ್ಷಣವ ಇವಳಿಗೆ ಈ ವಯಸ್ಸಲ್ಲಿ ಮಕ್ಳು ಕಂಡು ಮೊಮ್ಮಕ್ಳು ಕಂಡು ಅಲ್ಲ ಇವಕ್ಕೇನು ಮಾನ ಮರೋದಿ ಬೇಡವಕ್ಕ ಇವಳಿಗೇನು ಸುಬ್ಬನ್ಗೆ ಅಲ್ಲಿ ಅವಳಿಗೂ ಅಷ್ಟೇ ನಾನು ಹೇಳ್ತಿರೋದು. ಈಗ ಆಯ್ತು ಹೋಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ. ಅವಳ ಮಕ ಅವನ ಮಕ ನೋಡ್ಕೊಂಡು ಬರೋದು ಬೇಡ, ನನ್ನ ಮನೇಲಿ ನಾನು ಇರ್ತೀನಿ, ನೀನು ಅನ್ಕೊಟ್ಟು ಮಾತಾಡ್ಬೇಡ ಅನ್ಕೊಂಡು ಇರ್ಲೇಳಿಲ್ಲ ಇರ್ಲೇಳಕ್ಕ. ಇಷ್ಟು ಈ ವಯಸ್ಸಲ್ಲಿ ಅಪ್ಪನ ಮನೆಗೆ ಹೋಗಿ ಕುತ್ಕೊಂಡ್ರೆ ಅದು ಲಕ್ಷಣ ಅನ್ಸ್ಕೊಂಡದ ಸರಿ ಸಮಾರ ಮುಂದ್ಗಡೆ ಒಂದೂರಿಗೆ ಅಳಿಮೈ ಬಂದು ಸೇರ್ಕೊಂಡದೆ. ಆ ಒಯ್ಯ ಏನು ಅನ್ಕೊಳಕಿಲ್ಲ, ಏನು ಇವ್ರೇ ಸರಿ ಅಂತ ಅನ್ಕೊಳಕಿಲ್ವಕ್ಕ? ಅಯ್ಯೋ ಏನೋ ಒಂದು ಒಳ್ಳೆ ಮನ್ಸು ಆಗಿರೋದಕ್ಕೆ ಒಯ್ಯ ನಮ್ಮ ಮನೆ ಸುದ್ದಿ ಏನು ನೋಡಿದ್ರು ಅಂತ ತಲೆಗೆಡ್ಸ್ಕೊಳಕಿಲ್ಲ. ತಲೆಗೆಡ್ಸ್ಕೊಳಂತರ ಮೇ ಯಸೋದಿ ಗಣ್ಣಂತರ ಆಗಿದ್ರು ಮಾತ್ರ ಇಷ್ಟೊತ್ತಿಗೆ ಬೀದಿಗೆ ಬಂದು ನಿಂತ್ಕೋಬೇಕಾಗೋದು ಕನಕ. ಬೀದಿಗೆ ಬಂದು ನಿಂತ್ಕೊಬರ್ಬೇಕು ನಿಂತ್ಕೋಬೇಕಾಗೋದು ಗೊತ್ತಾ? ಏನೋ ಪಾಪ ಒಳ್ಳೆ ಮನ್ಸ ದೇವ್ರಂತ ಮನ್ಸಾಗಿರೋದಕ್ಕೆ ಇವತ್ತು ನಮ್ಮದು ಹೆಂಗೋ ಗುಟ್ನಲ್ಲಿ ಹೋಯ್ತದೆ ವಾಗ್ತಾನ, ಇಲ್ಲ ಅಂದಿದ್ರೆ ಬೀದಿಗೆ ಬಂದು ನಿಂತ್ಕೋಬೇಕಾಗೋದು. ಈಗ ಅವ್ರು ಹೋಗು ಹೋಗು ಅಂದಾರ, ಈಗ ಹೋಗಿ ಕೂತವಳಲ್ಲ ಊರು ತಿರ್ಕೊಂಡು ಮೊದಲು ಮಾದೇವನ ಮನ್ಗೋದ್ಲು, ಆಮೇಲೆ ನೋವೇನ್ ಮನ್ಗೋದ್ಲು, ಈಗ ಇಲ್ಲಿಗೆ ಹೋಗೋಳಲ್ಲ, ಇನ್ನೆಲ್ಲಿ ಹೋದಳು ಇನ್ನೆಲ್ಲಿ ಹೋದಳಕ್ಕ? ಹಾಂ ಯಾವತ್ತಿದ್ರು ಸತ್ತಾಗ ಇಲ್ಲಿಗೆ ತಂದು ಹೆಣ ಸುಡ್ಬೇಕು ತಾನೆ. ಅದನ್ನ ಅರ್ಥ ಮಾಡ್ಕೊಳ್ದಾನೆ. ಅಯ್ಯೋ ತಡ ಮಾವು ಬಂದು ಕರೀತು, ತಡ ಮತ್ತೆ ಬಂದು ಕರ್ದಾಳೆ ಹೋಗದ ಒಂದನೇ ಬಿಟ್ಟು ನಾನು ಬರೋಕಿಲ್ಲ ನಾನು ಬರೋಕಿಲ್ಲ ನಾನು ಅನ್ಕೊಂಡು ಆಟ ಮಾಡ್ಕೊಂಡು ಕೂತಾಳಲ್ಲ. ಬರ್ದವ್ರು ಇರ್ಲಿ ಬಿಡು, ನಂಗೇನು ಅನ್ಸ್ಕೊಳೋದು ನಂದೇನ ಕಾಣಿಸ್ಕೊಳೋದು. ಆ ನಾನು ಈ ನನ್ನ ಮಗ ಒಂಚೂರು ಬಿಗಿಯಾಗಿದ್ದಿದ್ರೆ ಅವಳೇ ಬರೋಳು, ಯಾಕೋ ಕರೆಗೆ ಬಂದಿದೆ ತಡ ಅನ್ಕೊಂಡು ಇವನು ನಮ್ಮ ನಿದ್ದೆ ಕೊಡ್ತಲ್ವಲ್ಲ ಇಲ್ಲಿ. ಹಾಂ ಹಂಗೆ ಹಿಂಗೆ ಅನ್ಕೊಂಡು ಹೊತ್ಕೊಂಡು ಕೂತ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು, ಇರ್ಲೇ ಬೇಡ್ದು ಬಿಡು. ನಾನು ಇದ್ದೇನು ಪ್ರಯತ್ನ ಸತ್ ಸತ್ತೋಗ್ಬಿಡ್ಬೇಕು, ಮನೇಲಿ ಇರ್ತಿಲ್ಲ ಅಂದರೆ ನಾನು ಇದ್ದೇನು ಪ್ರಯತ್ನ ಹಂಗೆ ಹಿಂಗೆ ಅಂತ ಬೊಗಳ್ತಾನಲ್ಲ ಈ ನನ್ನ ಮಗ ಕೂತ್ಕೊಂಡು ಬೆಳಗಾರ ನಿದ್ದೆ ಕೊಡಕ್ವಲ್ಲ ನಮಗೆ, ಎತ್ತಾಗೆ ಅಂತ ಸಾಯೋದು ನಮ್ದೇನು ತಪ್ಪಿರೋದು ಇಲ್ಲಿ. ಮಾಡು ಬಂಗವ, ಅವನೇ ಕರ್ಕ ಬರ್ಲಿ, ನೀವು ತಲೆಗೆಡ್ಸ್ಕೊಬಿಡಿಯಕ್ಕ. ಈಗ ನೀವು ಹೋಗಿದ ತಕ್ಷಣ ಗೌರವ ಕೊಟ್ಟು ಬಂದಿದ್ರೆ ಅದೊಂಥರ ಲೆಕ್ಕ. ಈಗ ಅವ್ಳು ಬರೋಕಿಲ್ಲಲ್ವಾ, ನೀವು ಕರೆಯೋಕ್ಕೂ ಹೋಗಬೇಡಿ ಸರಿಯಾ? ಸುಮ್ಮನೆ ಇದು ಬಿಡಿ ನೀವು. ಅವ್ನು ಇರ್ತಿ ಅವ್ನು ಹೋಗಿ ಕರ್ಕ ಬರ್ಲಿ. ಈಗ ತಪ್ಪಿರೋದು ಅವ್ನು ಮಾಡಿರೋದು, ಫೋನಲ್ಲಿ ಮಾತಾಡಿರೋದು ಅವನು, ತಪ್ಪಿರೋದು ಅವನ ಕಡೆ. ಹೋಗಿ ಕರ್ಕೊಂಡಾರು ಬರ್ಲಿ ಬಿಡ್ತಾರು ಬಿಡ್ಲಿ, ನೀವು ಸುಮ್ಮನಿದ್ದು ಬಿಡಿ. ನೀವು ಸುಮ್ಮನಿದ್ ಬಿಡ್ರಕ್ಕ ನೀವು. ಇನ್ನೇನು ಕೆಲಸ ಇಲ್ದಾನೆ ಹೋಗಿದ್ವಾ ನೆನೆ ದಿವಸ ನಾನು ನೀನು ಎಲ್ಲ ಯಾಕೆ ಹೋಗಿದ್ದು ಕರ್ಕ ಬರ್ಬೇಕು ಅಂತ ತಾನೇ ಕೈಗೆ ಸಿಗ್ದೋದ್ಮೇಲೆ ನೀನೇನು ಮಾಡಿಗೆ? ಊರು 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 ತಪ್ಪ ಹೋಯ್ತಾ ತಳ್ಳಿ ನಿನ್ಗೆ ನಿನ್ಬಿಟ್ಟು ಓಡಕ್ಕದ. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ ಬಿಡು ನಿಂಕಕ್ಕ. ನೀನು ನೀನು ಹೇಳ್ದಂಗು ಸರಿ ಕನಕ.
ನನ್ನ ಜೀವ ತೆಗ್ದನ್ ಹೋಗಿ ಬಾಳ ಬಡ್ಡಿ ನೀನು ಬಾ, ನಾನು ನೀನು ಮಾಡ್ಬಾರ್ದು ತಪ್ಪು ಮಾಡಿದ, ಅದೇನು ಮಾಡಿದನ್ ಬಾ ತೋರ್ಸ್ಬಾ ನೀನು ಅನ್ಕೊಂಡು ಕರ್ಕ ಬರ್ಲೇಳು. ಹೋಗಿದ್ನಂತೆ. ಇವಳು ಇತ್ತಿತ್ತಿರಂತೆ, ಇವಳು ಅದೇ ಮನೆಯವ್ರ ಮನೆಗೆ ಹೋದ್ಮೇಲೆ ಇಲ್ಲವನೇ ಇಲ್ಲವಳೆ ಅವ್ರ ಊರಲ್ಲಿ ಅನ್ಕೊ ಹೋಗವನೆ. ಅತ್ತೆ ಮಾವನ್ಕ ಚಂದಾಗಿ ಉಗ್ಗಿಸ್ಕೊಂಡು ಬಂದವನೆ. ಅಯ್ಯೋ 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 ಅಕ್ಕ, ಒಂಚೂರು ಚಂದ ಆದ ತಕ್ಷಣ ಯಾವ ಥರವ ಒಯ್ನೋ ಆಮೇಲೆ ಬರಕ್ ಬಿಡಕ್ಕಿಲ್ಲ, ಇನ್ನು ಗುಟ್ಲೆ ಒತ್ಕೊ ಬರ್ತಾನೆ. ಅಲ್ಲಿ ನೋಡ್ತಾನಲ್ಲ ಹೋಟ್ಲ್ ಅಂಗಡಿ ಬಸ್ ಸ್ಟ್ಯಾಂಡಲ್ಲಿ, ಅಲ್ಲಿ ನಡ್ಕ ನಡ್ಕ ಬರ್ತಾ ಇರ್ತಾರಲ್ಲ, ನೋಡ್ಬಿಡ್ತಾನೆ. ಹಿಂಗಡ್ಲೆ ಬಾಡನ್ ಕವರ ಹಿಡ್ಕೊ ಬರ್ತಾ ಇರೋದೆ ಕರಿ ಕವರ. ಅವ್ರ ಅತ್ತೆ ಮಾವ ಇನ್ನೂ ಮನೆಗೆ ತಲುಪಿರಕ್ಕಿಲ್ಲ. ಅತ್ತೆ ಮಾವನು ಬಂದ್ರಲ್ಲ, ಅತ್ತೆ ತಕ ಬಂದೆ. ಇವನ್ ಸದ್ರಾಕನಕ ಇವನ್ ಕೊಟ್ಟಿರೋ ಸದ್ರಕ್ಕೆ ಅವ್ರಂಗೆ ತಲೆ ಮೇಲೆ ಕತ್ತಿರೋದು ಗೊತ್ತು. ಜೋಲ್ ಸುರ್ಕ ಜೋಲ್ ಮುಂಡೆದು ಬಂದೇ ಬರ್ತದೆ. ನಾನು ಓಲಿ ಬಿಡ್ಲಿ, ಅವ್ನು ನಾನು ನಿನ್ಗೂ ಸುತ್ತಾನೆ ಅನ್ನೋದು ಅವಳು ಚೆನ್ನಾಗಿ ಅರ್ತ್ಕೊಂಡವಳೆ ಅಕ್ಕ. ಆ ನನ್ನ ಮಕ್ಕಳು, ನನ್ನ ಸಾವಂತಿ ಮಕ್ಕಳಿಗೂ ನನ್ನ ಸಾವಂತಿಗೂ ಗೊತ್ತು. ಅಜ್ಜ ಹಿಂಗೆ ಆ ಮುಂಡೆ ನ್ಯಾಯವಾಗಿದ್ದಿದ್ರೆ ಇವತ್ತು ನನ್ನ ಮಗನ ಸಂಸಾರ ಹಾಳಾಗಂಗಿಲ್ಲ. ಮಗಳು ಏನಂದ್ರು ಅಯ್ಯೋ ನನ್ನ ಮಗಳು ಹಂಗೆ ಮಳ್ಳಿ ಮಳ್ಳಿ ಹಂಗೆ ನಾಟಕ ಆಡ್ತಾಳೆ. ಹಾಗೆ ದಿಸ್ ದಿಸ್ಕೊಂತ ಆಡಾಳು. ಇರ್ಸ್ಕೊಳ್ಳಿ ಬಿಡು ಮಗಳನ್ನ, ಇರ್ಸ್ಕೊಳ್ಳಿ ಬಿಡಕ. ಅಕ್ಕ ಸರಿ ಹಾಕಿಲ್ಲ ಬಿಡು, ಬರೋದ್ ಕಾಣಕತ್ತೆ, ತಲೆಗೆಡ್ಸ್ಕೊಬೇಡ, ಇರು ಸುಮ್ಮನೆ ನೀನು. ಇವನು ಬಿಗಿ ಇಲ್ಲ, ಬಿಗಿ ಅಂದ್ರೆ ಅಕ್ಕ ಒಟ್ಟೆ ತಪ್ಪು ಇವಂದೇ. ಫೋನಲ್ಲಿ ಮಾತಾಡಿದ್ದು ಇವಂದು ತಪ್ಪದೇ ಇಲ್ಲ ಅಂತ ಹೇಳಕ್ಕಿಲ್ಲ. ಒಟ್ಟಿಗೆ ಏನು ಆಗಿದಾಯ್ತು ಹೋಗಿದಾಯ್ತು, ಇಷ್ಟೊಂದು ನಮ್ಮ ಮಾವ ಕರಿತದೆ, ನಮ್ಮ ಅತ್ತೆ ಬಂದವ್ರೆ ಬರೋದ, ಇದು ಒಂದ್ಸತಿ ಅವಕಾಶ ಮಾಡ್ಕೊಡೋದ ಅನ್ನೋದು ಅವಳಲ್ಲೂ ಇರಬೇಕು. ಇದು ಅವಳಲ್ಲೂ ಗೊತ್ತಿಲ್ಲ, ಇದು ಯಾಕೋ ಸರಿಯಾಗ ಮಟ್ಟ ಕಾಣಕ್ಕಿಲ್ಲಕತೆ. ಹ್ಞೂ ಸುಮ್ಮನೆ ಇರ್ಬೇಕತ್ತಾಗ. ಅವ್ರ ಸಂಸಾರ ಬೇಕಾ, ಅವ್ನ ಹೆಂಡ್ತಿ ಕರ್ಕೊಬಂದು ಇರ್ಸ್ಕೊಳ್ಳಿ, ಬ್ಯಾಡವಾ ಬುಟ್ಟಾಕ್ಲಿ, ನೀನು ಸುಮ್ಮನೆ ಇರು, ನೀನು ಕಾಣ್ದೋದಳಂಗೆ ನೀನು ತಲೆಗೆಡ್ಸ್ಕೊಬೇಡ ನೀನು. ಬಂದ್ರೆ ಅದೇನು ನಿನ್ ಗಂಡದ ಮ್ಯಾಗ ಗೊತ್ತಾಳ ನಿಮ್ಮ ಅತ್ತೆ ಅಂದ್ರೆ ಅಲ್ವಾ? ಕರಿ, ನಾನು ಹೇಳ್ತೀನಿ ಅಮ್ಮನಿಗೆ, ಕರಿಯಕ್ಕಾಗ ನಾನು ಹೇಳ್ತೀನಿ ಅಮ್ಮನಿಗೆ. ಅದೇನವ ಅಮ್ಮ ಏಕೆ ಹೋಗಿ ಹೇಳು ರಾಜರಷ್ಟು ಅಲ್ಲಿಗೆ ಬಾ ನೀನು ಮನೆಗೆ ಅಂತ ಅಲ್ಲಿ ಹೋಗಿ ಹೇಳಕ್ಕಾಕಿಲ್ವಾ? ನಿನ್ನ ಜೀವ ತೆಗ್ದಳು ಅಮ್ಮ. ಅಯ್ಯೋ ಅವ್ವ ಅವ್ವ ಅವ್ವ, ನನಗೆ ಸಾವಿತ್ರಕ್ಕ ನಿಜವಾಗ್ಲೂ ಬೇಡ ಅನ್ಸ್ಬಿಟ್ಟದೆ ಜನ್ಮ ಕನಕ. ಆಳ್ ಮನೆ ಜನ್ಮ ಇಷ್ಟೆಲ್ಲ ತ್ಯಾಗ ಮಾಡಿದ್ರು ನಮಗೆ ನೆಮ್ಮದಿ ಕೊಡಕ್ಕಿಲ್ವಲ್ಲ ಅಂತ ಮನೆ ಒಳಗೆ ನನಗಂತೂ ಸಾಕಾದಂಗೆ ಆಗ್ಬಿಟ್ಟದೆ ಕಣ್ ಸಾವಿತ್ರಕ್ಕ. ಅಯ್ಯೋ ಬಿಡು ತಗೆ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು ನಿಂಗಕ್ಕ, ಯಾಕೂ ತಲೆಗೆಡ್ಸ್ಕೊಬೇಡ. ಹೋಗಿ ಕರ್ಕೊಬರಕಪ್ಪ, ನೀನು ಇರ್ತೀನಿ ನಿನ್ಗೆ ಬೇಕಾದ್ರೆ, ನೀನು ನಮ್ಮ ತಲೆಗೆ ತಿನ್ಬೇಡ ಅಂದ್ಬಿಟ್ಟು ಹೇಳ್ಬಿಟ್ಟು ಸುಮ್ಮನೆ ತೆಪ್ಕಿದ್ಬಿಡು ನೀನು. ನಾನು ಹೇಳ್ತೀನಿ ಬಿಡು ಸುಬ್ಬನ್ಗೆ, ನಾನು ಹೇಳ್ತೀನಿ ಸುಬ್ಬ ಹಿಂಗೆ ಅಂದ್ರು ಕರಪ್ಪ, ಹಿಂಗೆ ಹಿಂಗೆ ಯಾಕಂಗೆ ನಿಮ್ಮ ಅವ್ವನ ಹೊಟ್ಟೆ ಉರ್ಸಿಯೇ, ಸುಮ್ಮನಿರು, ಹೋಗಿ ನಿನ್ಗೆ ಬೇಕಾದ್ರೆ ಹೋಗಿ ಕರ್ಕಬಾ, ಇಲ್ಲಾರು ಸುಮ್ಮನೆ ತೆಪ್ಕಿರು ಅಂತ ಹೇಳ್ತೀನಿ ಬಿಡು. ಆಮೇಲೆ ನಿಮ್ಮ ಅತ್ತೆನ ಮೈ ಮೇಲೆ ಬಂದ್ರೆ ಕರ್ಸು, ನನಗೆ ಹೇಳ್ತೀನಿ ನಮ್ಮ ಅಮ್ಮನಿಗೆ. ಅವ್ರಿಗೆ ಮಾಡಕ್ಕೆ ಕೆಲಸ ಇಲ್ವಾ, ಸತ್ತೋದ್ಮೇಲೆ ಒಂದು ಅಂಗವಾಗಿರ್ಬೇಕು, ಒಂದು ಬಂದು ಯಾಕೆ ಜೀವ ತೆಗಿಬೇಕು? ಅಯ್ಯ ಕರಿ, ನಾನು ಬಂದು ಹೇಳ್ತೀನಿ ಹೊಸಿಯ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.